ಇದರಲ್ಲಿ ಕೂಡ ಲಜ್ಜೆ ಕೆಟ್ಟ ಕಾಂಗ್ರೆಸ್ನ ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನ ಬಿಜೆಪಿ ಕರೆ ಕೊಡಬೇಕಾಗಿಲ್ಲ. ಜನಸಾಮಾನ್ಯರು ಹಾರೆ ಕೊಟ್ಟು ಪಿಕಾಸು ಸಬ್ಬಲ್ ಹಿಡ್ಕೊಂಡು ರಸ್ತೆಯಲ್ಲಿ ನಿಂತು ಬೀದಿ ಬೀದಿ ನಾಯಿಗೆ ಹೊಡೆದಾಕಿ ಕಾಂಗ್ರೆಸ್ ಹೊಡೆಯುವಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಕೂಲಿ ಕಾರ್ಮಿಕರ ಸಂಜೆ ಕೊಟ್ಟಂತ ಹಣ ಸರ್ಕಾರಕ್ಕೆ ಹೋಗಿ ಇವತ್ತು ಸರ್ಕಾರ ನಡೆಸಿತ್ತು. ಇವರು ತಾಕತ್ತಿದ್ರೆ ರಾತ್ರಿ ಬೆಳಗ್ಗೆ ಹೋಗುವಾಗ ಅಬಕಾರಿ ಇಲಾಖೆಯವರಿಗೆ ಒಂದು ಅಬಕಾರಿ ನೀತಿ ತಂದು ಇದನ್ನು ನಿಲ್ಲಿಸಿ. ಮೊನ್ನೊಬ್ಬ ಪಕ್ಕದ ಶಾಸಕ ಬಂದು ಕೂಡ sullia ದಲ್ಲಿ ಹೇಳ್ತಾರೆ, sullia ದಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ ಅಂತ. ಈ ಶಾಸಕ ಮುಂದೆ ನಮ್ಮ ಸಂಘಟನೆಯಲ್ಲಿ ಬೇರೆ ಬೇರೆ ಉಪಯೋಗವನ್ನು ಪಡ್ಕೊಂಡು ಇವತ್ತು ಏನಾದ್ರೂ ಅವನ ಹೆಸರು ಅಶೋಕ್ ರೈ ಅಂತ ಇದ್ರೆ ಆ ಗ್ಯಾಸ್ ಗೀಸು ಕೊಟ್ಟದೆಲ್ಲ ಧನಂಜಯ ಕುಮಾರ್ ಇರುವಂತ ಸಂದರ್ಭದಲ್ಲಿ ಇವರ ಯೋಗ್ಯತೆಗೆ ನಾನು ಯಾವುದರ ಬಗ್ಗೆ ಕೂಡ ಉಲ್ಲೇಖ ಮಾಡ್ಲಿಕ್ಕೆ ಹೋಗುದಿಲ್ಲ. ಕೇವಲ ಕಲ್ಲು ಮತ್ತು ಮರಳಿನ ಬಗ್ಗೆ ಮಾತ್ರ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. sullia ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ನಾಯಕರು ಅಂತ ಹೇಳುವಂತವರು ಇದ್ದಾರೆ, ಅಥವಾ ಒಂದಷ್ಟು ಪುಂಡ ಪೋಖರಿಗಳಿದ್ದಾರೆ. ಅವರಿಗೆ ಈ ಸಮಸ್ಯೆ ಅರಿವಾಗುವುದಿಲ್ಲ. ಅವರು ಕೂಡ ಮುಂಚೂಣಿಯಲ್ಲಿ ನಿಂತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಇಡೀ ಸಮಾಜದಲ್ಲಿ ಎಲ್ಲ ಆರ್ಥಿಕ ವ್ಯವಸ್ಥೆ ಇವತ್ತು ಎಷ್ಟು ದೊಡ್ಡ ಕೃಷಿಕಾದರೂ ಕೂಡ ಕೂಲಿ ಕಾರ್ಮಿಕರು ಕೆಲಸ ಮಾಡದೇ ಇದ್ರೆ ಯಾವ ಕೆಲಸದ ರಥಗಳು ಕೂಡ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ಸುಮಾರು ಮೂವತ್ತು ವರ್ಷದ ಹಿಂದೆ ಗಾರೆ ಕೆಲಸವನ್ನು ಮಾಡಿ, ಕೂಲಿ ಕೆಲಸವನ್ನು ಮಾಡಿ ಈ ಒಂದು ಬೇರೆ ಬೇರೆ ಹಂತಗಳನ್ನ ನಿರ್ವಹಣೆ ಮಾಡಿರ್ತಕ್ಕಂಥ ಅನುಭವ ನನಗಿದೆ. ಕಾಂಟ್ರಾಕ್ಟ್ ಕೆಲಸವನ್ನು ಕೂಡ ನಾನು ಮಾಡಿದ್ದೇನೆ. ಒಬ್ಬ ಕಾಂಟ್ರಾಕ್ಟ್ ಕೆಲಸ ಮಾಡುವವನು ಕೂಡ ಹೇಳ್ಬೋದು, ಅವ ಕಾಂಟ್ರಾಕ್ಟ್ದಾರ ಅವನಿಗೆ ಹಣಕ್ಕೆ ತೊಂದರೆ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಅವನ ಮನಸ್ಸಿನ ಭಾವನೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅವನು ಸಾಲ ಮೂಲ ಮಾಡಿಕೊಂಡು ಇದ್ದ ಸೊಸೈಟಿಯಲ್ಲಿ ಸಾಲ ಮಾಡಿ ಮರ್ಯಾದೆ ಪ್ರಶ್ನೆಗೋಸ್ಕರ, ಅವರ ಹೆಂಡತಿ ಮಕ್ಕಳ ಒಂದು ನಿರ್ವಹಣೆಗೋಸ್ಕರ ಇವತ್ತು ಆ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಅದರಲ್ಲಿ ಉತ್ಸಾಹ ಇದೆ, ಅದಕ್ಕೋಸ್ಕರ ಅವನು ಮಾಡ್ತಾ ಇದ್ದಾನೆ. ಆದ್ರೆ ಇವತ್ತು ತುಂಬಾ ಜನ ಕಾಂಟ್ರಾಕ್ಟ್ದಾರರು ಇವತ್ತು ಬೀದಿ ಪಾಲಾಗತಕ್ಕಂಥ ಸಮಸ್ಯೆಗೆ ಇವತ್ತು ಬಿದ್ದಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಯಾವುದೇ ಬಿಲ್ಲುಗಳು ಸರ್ಕಾರದಿಂದ ಆಗ್ತಾ ಇಲ್ಲ. ಆಗದಿರ್ಲಿಕ್ಕೆ ಕಾರಣ ಏನು ಅಂತ ಅನ್ನುವಂಥದ್ದನ್ನ ಹುಡುಕಲಿಕ್ಕೆ ಇವರಿಂದ ಅಸಾಧ್ಯ ಕಾಂಗ್ರೆಸ್ನಿಂದ. ನಾವಿವತ್ತು ಬಾರಿ ಇಲ್ಲಿ ಒಟ್ಟು ಜನ ಸೇರಿ ರಾಜಕೀಯ ಭಾಷಣಕ್ಕೋಸ್ಕರ ಇವತ್ತು ಸೇರ್ಲಿಲ್ಲ, ಜನರ ಮನಸ್ಸಿನ ಭಾವನೆಗೆ ನ್ಯಾಯವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಗೋಸ್ಕರ ಇವತ್ತು ನಾವು ಸೇರಿದ್ದೇವೆ. sullia ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಭಾಗದಲ್ಲಿ ಕಡಬ ಮತ್ತು sullia ದಲ್ಲಿ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಇದರಲ್ಲಿ ಕೂಡ ಲಜ್ಜೆ ಕೆಟ್ಟ ಕಾಂಗ್ರೆಸ್ನ ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರೆ ಮುಂದಿನ ದಿನ ಬಿಜೆಪಿ ಕರೆ ಕೊಡಬೇಕಾಗಿಲ್ಲ. ಜನಸಾಮಾನ್ಯರು ಹಾರೆ ಕೊಟ್ಟು ಪಿಕಾಸು ಸಬ್ಬಲ್ ಹಿಡ್ಕೊಂಡು ರಸ್ತೆಯಲ್ಲಿ ನಿಂತು ಬೀದಿ ಬೀದಿ ನಾಯಿಗೆ ಹೊಡೆದಾಕಿ ಕಾಂಗ್ರೆಸ್ ಹೊಡೆಯುವಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಇದಕ್ಕೆ ಅವಕಾಶಗಳನ್ನು ಕೊಡಬೇಕು. ನಮ್ಮ ಕೊಯ್ಲ ಭಾಗದಲ್ಲಾಗಿರ್ಬೋದು, ಕಡಬ ಭಾಗದಲ್ಲಾಗಿರ್ಬೋದು, sullia ದ ಪಯಸ್ಸಿನಲ್ಲಿ ಕೇವಲ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಆಯ್ತು. ಕಟ್ಟಿಬಿಟ್ಟು ಒಂದು ಆರು ತಿಂಗಳಿಗೆ ಹೊಯ್ಗೆ ತೆಗಿಲಿಕ್ಕೆ ಅವಕಾಶಗಳಿತ್ತು. ಇವತ್ತು ಹತ್ತು ಸಾವಿರವನ್ನಾದ್ರೂ ತಗೊಳ್ತಿದ್ರೆ ಈ ಗತಿಗಟ್ಟಿದ ಸರ್ಕಾರಕ್ಕೆ ಅದು ಲಾಭ ಆಯ್ತು. ಅದನ್ನು ಕೊಡ್ಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಇವತ್ತು ಹಾಗೆ ಅಂತೇಳಿ ವಿನಯರೇ, ಯಾವುದೇ ಹೊಳೆಯಲ್ಲಿ ಹೊಯ್ಗೆ ಇಲ್ಲ.
ಹೊಯ್ಗೆ ಇಲ್ಲ ಅಂತ ಹೇಳೋದು ಆಗ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ಸರಿಯಾದಂತ ನೀತಿಯನ್ನು ತರಲಿಲ್ಲ. ಮಾಧವರೇ, ಯಾವ ಹೊಳೆಯಲ್ಲಿ ಹೊಯ್ಗೆ ಉಂಟು ಹೇಳಿ? ಯಾವ ಹೊಯ್ಗೆ ಎಲ್ಲಿಯೂ ಇಲ್ಲ. ಹೊಯ್ಗೆ ಖಾಲಿ ಆಗಿದೆ. ಯಾವ ರೀತಿಯಲ್ಲಿ ಖಾಲಿ ಆಯ್ತು? ಖಾಲಿ ಆಗ್ಲಿಕ್ಕೆ ಕಾರಣ ಏನು? ಸರ್ಕಾರಕ್ಕೆ ಇಚ್ಛಾಶಕ್ತಿ ಇರ್ತಿದ್ರೆ ಅಲ್ಲಲ್ಲಿ ಸಣ್ಣ ಸಣ್ಣ ಬ್ಲಾಕ್ಗಳನ್ನು ಮಾಡಿ ನಗರ ಪಂಚಾಯತ್ ವ್ಯಾಪ್ತಿದ್ರೆ ನಗರ ಪಂಚಾಯತ್, ಗ್ರಾಮ ಪಂಚಾಯತ್ ಇದ್ರೆ ಗ್ರಾಮ ಪಂಚಾಯತ್ಗೆ ಅದನ್ನು ಬಿಡ್ತಾ ಇದ್ರೆ ಅಲ್ಲಿ ಸ್ಥಳೀಯ ಅಧಿಕಾರಿಗಳಿದ್ದು ಅದನ್ನ ಮಾರ್ಕ್ ಮಾಡಿ ಅದಕ್ಕೆ ನಿಗದಿಪಡಿಸಿದ ಬೆಲೆಗೆ ಟೆಂಡರ್ ಮಾಡ್ತಾ ಇದ್ರೆ ಇವತ್ತು ಒಳ್ಳೆ ಟೆಂಡರ್ಗೆ ಹೋಗಿ ನಮಗೆ ಸಂಪನ್ಮೂಲ, ಇಲ್ಲಿಯ ಸಂಪನ್ಮೂಲದಲ್ಲಿ ನಮಗೆ ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇತ್ತು. ಅದನ್ನು ಮಾಡ್ಲಿಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಒಟ್ಟು ಇವರಿಗೆ ನೇರವಾಗಿ ಜಮೆ ಆಗಬೇಕು. ಪಾಪ ಕೂಲಿ ಕೆಲಸ ಮಾಡಿ ಬೆಳಿಗ್ಗೆ ಸಂಜೆ ತನಕ ಏನೋ ಒಂದು ಅರವತ್ತು ಮೂವತ್ತೊಂದು ಕ್ವಾರ್ಟರ್ ಹಾಕುವ ಅಭ್ಯಾಸ ಇದೆ, ಬೇಕದು. ಮೈ ಕೈ ಬಿಸಿ ಆಗ್ಬೇಕಾದ್ರೆ ಬೇಕು, ಇಲ್ಲಾಂದ್ರೆ ಈ ಸರ್ಕಾರ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿ ಹಣ ಸರ್ಕಾರಕ್ಕೆ ಬರುವಂತದ್ದು ನಮ್ಮಂತ ಬಡವರ ಕೂಲಿ ಕಾರ್ಮಿಕರ ಸಂಜೆ ಕೊಟ್ಟಂತ ಹಣ ಸರ್ಕಾರಕ್ಕೆ ಹೋಗಿ ಇವತ್ತು ಸರ್ಕಾರ ನಡೆಸಿತ್ತು. ಇವರು ತಾಕತ್ತಿದ್ರೆ ರಾತ್ರಿ ಬೆಳಗ್ಗೆ ಹೋಗುವಾಗ ಅಬಕಾರಿ ಇಲಾಖೆಯವರಿಗೆ ಒಂದು ಅಬಕಾರಿ ನೀತಿ ತಂದು ಇದನ್ನು ನಿಲ್ಲಿಸಿ ಇವರಿಗೆ ಜನರು ಉದ್ಧಾರ ಆಗ್ಬೇಕು, ಹೆಂಡತಿ ಮಕ್ಕಳಿಗೆ ಒಳ್ಳೆ ಯೋಗ್ಯವಾಗಿರ್ತಕ್ಕಂಥ ಒಂದು ಮನೆ ನಿರ್ಮಾಣ ಆಗ್ಬೇಕು, ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು, ಶಿಕ್ಷಣದ ಜೊತೆಯಲ್ಲಿ ಆರೋಗ್ಯ ಕೊಡಬೇಕು. ಇಂತಹ ಇಚ್ಛಾಶಕ್ತಿ ಇಲ್ಲ. ಜನರನ್ನು ಮರಳಲ್ಲ ಮರಳು ಮಾಡುವುದು, ಹುಚ್ಚು ಮಾಡುವಂತ ಕೆಲಸ ಮಾಡಿ ಇವತ್ತು ಜನಸಾಮಾನ್ಯರ ಕೈಯಿಂದ ಓಟು ತಕೊಂಡು ಇಲ್ಲ ಸಲ್ಲದ ಗ್ಯಾರಂಟಿ ಕೊಟ್ಟು, ಗ್ಯಾರಂಟಿ ಕೊಟ್ಟದ್ದು ಇಷ್ಟೇ, ನಮ್ಮನ್ನು ಬೀದಿ ಪಾಲು ಮಾಡುವಂತ ಗ್ಯಾರಂಟಿಯನ್ನು ಇವರು ಕೊಟ್ಟದ್ದು ಕಾಂಗ್ರೆಸ್ ಸರ್ಕಾರ. ನಿಮಗೆ ಮುಂದಿನ ದಿನದಲ್ಲಿ ನಮಗೆ ಗೆಲ್ತೇವ ಹೋಗ್ತೇವ ಅದು ಪ್ರಶ್ನೆ ಅಲ್ಲ ಅರ್ಚಣ್ಣ. ಆದ್ರೆ ನಿಮಗೆ ಯಾವುದೇ ಬೂತಿನಲ್ಲಿ ಯಾವುದೇ ಮನೆಗಳಿಗೆ ಹೋಗುವಂತ ಅರ್ಹತೆ ಯೋಗ್ಯತೆ ನಿಮಗಿಲ್ಲ. ಯಾಕಂತ ಹೇಳಿದ್ರೆ ಯಾರಾದ್ರೂ ಒಬ್ಬರು ಕಾಂಗ್ರೆಸ್ ಸಣ್ಣ ನಾಯಕ ಆದ್ರೂ ಕೂಡ ಮರಳಿನ ಬಗ್ಗೆ ಒಂದು ಕಲ್ಲಿನ ಬಗ್ಗೆ ನೀವು ಯಾರಾದ್ರೂ ಮಾತಾಡ್ತಾ ಇದ್ರೆ ನಿಮ್ಮ ಉಸ್ತುವಾರಿ ಸಚಿವ ಅಥವಾ ನಿಮ್ಮ ಮಿನಿಸ್ಟ್ರಿಗಳು ಇತ್ತು ಅಥವಾ ನಿಮ್ಮ ಸರ್ಕಾರ ಏನಾದ್ರೂ ಸ್ವಲ್ಪ ಕೆಲಸ ಮಾಡ್ತಾ ಇತ್ತು. sullia ದ ಕಾಂಗ್ರೆಸ್ಸರಿಗೆ ಮತ್ತೊಂದು ನಾನು ಶಾಸಕರ ಮುಖಾಂತರ ನಾನು ಹೇಳ್ತೇನೆ. ಮೊನ್ನೊಬ್ಬ ಪಕ್ಕದ ಶಾಸಕ ಬಂದು ಕೂಡ sullia ದಲ್ಲಿ ಹೇಳ್ತಾರೆ sullia ದಲ್ಲಿ ಅಭಿವೃದ್ಧಿ ಆಗ್ಲಿಲ್ಲ ಅಂತ. ಈ ಶಾಸಕ ಮುಂದೆ ನಮ್ಮ ಸಂಘಟನೆಯಲ್ಲಿ ಬೇರೆ ಬೇರೆ ಉಪಾಯಗಳನ್ನು ಪಡ್ಕೊಂಡು ಇವತ್ತು ಏನಾದ್ರೂ ಅವನ ಹೆಸರು ಅಶೋಕ್ ರೈ ಅಂತಿದ್ರೆ ಆ ಗ್ಯಾಸ್ ಗೀಸು ಕೊಟ್ಟದೆಲ್ಲ ಧನಂಜಯ ಕುಮಾರ್ ಇರುವಂತ ಸಂದರ್ಭದಲ್ಲಿ ಇವರ ಯೋಗ್ಯತೆಗೆ ಇವತ್ತು ಹೋಗಿ ಅವನ ಸ್ವಂತ ಉದ್ದೇಶಕ್ಕೋಸ್ಕರ ಹೋಗಿ ಅಲ್ಲಿ ಯಾರನ್ನು ಮಂಗ ಮಾಡಿ ಅನ್ನೋ ಒಂದು ಸ್ಥಾನ ಬಂತು. ಸ್ಥಾನ ಬರ್ಬೇಕಾದ್ರೆ ಯೋಚನೆ ಮಾಡ್ಬೇಕು ಜನರು. ಅಲ್ಲಿ ಸಂಜೀವ್ ಮಠದ ಒಂದು ಉತ್ತಮವಾಗಿರ್ತಕ್ಕಂಥ ಒಬ್ಬ ನಾಯಕತ್ವದ ಗುಣ ಇರ್ತಕ್ಕಂಥ ಒಬ್ಬ ಶಾಸಕ ಎಲ್ಲ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಅಧ್ಯಯನಕ್ಕೆ ಬನ್ನಿ ಕಾಂಗ್ರೆಸ್ಗರು, ಅಧ್ಯಯನಕ್ಕೆ ನಮ್ಮೊಟ್ಟಿಗೆ ಬನ್ನಿ. ನೀವು ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಬೆಳಿಗ್ಗೆ ಬನ್ನಿ, ಸಂಜೆಗೆ ನಿಮ್ಮನ್ನು ಮನೆಗೆ ವಾಪಸ್ ಕಳ್ತೇವೆ. ಇಡೀ ಗ್ರಾಮಕ್ಕೆ ಹೋಗುವ ಯಾವ ರೀತಿಯ ಅಭಿವೃದ್ಧಿ ಕೆಲಸಗಳಾಗಿದೆ ಅಂತ. ಅದೇ ರೀತಿ sullia ವಿಧಾನಸಭಾ ಕ್ಷೇತ್ರದ ಎಪ್ಪತ್ತಾರು ಗ್ರಾಮಗಳಲ್ಲಿ ಹಿಂದಿನ ಶಾಸಕರು, ನಮ್ಮ ಎಂಪಿಗಳು ನಳಿನ್ ಕುಮಾರ್ ಕಟೀಲ್ ಅವರು ಪಕ್ಕದ ಬಳ್ಪ ಗ್ರಾಮದ ಎಂಟು ದೇವಸ್ಥಾನಗಳಿದೆ ಅಲ್ಲಿ ಬಳ್ಪ ಗ್ರಾಮದಲ್ಲಿ. ಸಾಮಾನ್ಯ ಜನರು ಅಲ್ಲಿ ಜೀವನ ಮಾಡುವಂತವ್ರು. ಅಲ್ಲಿ ಎಪ್ಪತ್ತೈದು ಕೋಟಿಗಿಂತಲೂ ಮಿಕ್ಕಿದ ಅನುದಾನವನ್ನು ತಂದು ಕೊಟ್ಟರು. ಯಾಕೆ ಬೇರೆ ಗ್ರಾಮ ಇರಲಿಲ್ವಾ? ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಸೌಮ್ಯವಾದಿಗಳು, ಉತ್ತಮವಾಗಿರ್ತಕ್ಕಂಥ ನಾಗರಿಕತೆ ಹೊಂದಿರತಕ್ಕಂಥ ಭಾಗ. ಹಾಗಾಗಿ ಆ ಭಾಗಕ್ಕೆ ಅಭಿವೃದ್ಧಿ ಕೆಲಸವನ್ನು ಮಾಡತಕ್ಕಂಥ ಕೆಲಸ ಮಾಡಿದ್ರು. ಅದೇ ರೀತಿ ಈಗಿನ ಶಾಸಕರು ಭಾಗೀರಥಿ ಮುರುಳಿಯವರು ಕೂಡ ಎಲ್ಲೆಲ್ಲಿ ಕೊರತೆಗಳಿದೆ, ಎಲ್ಲಿ ಸಮಸ್ಯೆಗಳಿದೆ ಅಂತ ಭಾಗಕ್ಕೆ ಸ್ಪಂದಿಸಿ ಬಂದಿರತಕ್ಕಂಥ ಹಣ ಇವರಿಗೆ ಕೊಡತಕ್ಕಂಥ ಯೋಗ್ಯ ಎಲ್ಲಾದ್ರೂ ಕೂಡ ಎಂ ಎಲ್ ಎಗೆ ಕೊಡದೇ ಇರ್ಲಿಕ್ಕೆ ಆಗುದಿಲ್ಲ. ನಾವು ಮುಂದಿನ ದಿವಸದಲ್ಲಿ ಶಾಸಕರ ಏನು ಹಕ್ಕುಗಳಿದೆ, ಹಕ್ಕುಗಳ ಮುಖಾಂತರ ನಾವು ಕೇಳಲಿಕ್ಕೆ ಮುಂದಾಗ್ತೇವೆ. ಹಕ್ಕುಗಳಿದೆ ನಮಗೆ, ಇಷ್ಟು ಕೊಡ್ಲೇಬೇಕು, ನಮ್ಮ ಕ್ಷೇತ್ರ ಕೊಡ್ಲಿ. ಬಿಜೆಪಿ ಕಾಂಗ್ರೆಸ್ ಅಂತ ಹೇಳೋದು ಇವರು ಮಾಡ್ಲಿಕ್ಕೆ ಇವರು ಯಾರು? ಗೆದ್ದು ಅಲ್ಲಿಗೆ ಹೋದ ನಂತರ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ತತ್ವ ಸಿದ್ಧಾಂತದಲ್ಲಿ ನಾವು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತೇವೆ. ಸತ್ಯ, ನ್ಯಾಯ, ಧರ್ಮ ಎಲ್ಲರನ್ನು ಒಂದೇ ರೀತಿಯಲ್ಲಿ ಕಾಣ್ತಾ ತಿಳ್ಕೊಂಡು ಮಾಡುವಂತಹ ಇವರು ಈ ತರದ ವ್ಯವಸ್ಥೆ ಮಾಡಿದ್ರೆ ಮುಂದೊಂದು ದಿವಸ ನಿಮಗೆ ಒಂದೇ ಒಂದು ಸೀಟು ರಾಜ್ಯದಲ್ಲಿ ಬರುವುದಿಲ್ಲ. ಆಮ್ ಆದ್ಮಿ ಕಥೆ ಹೇಗಾಯ್ತು ಗೊತ್ತಾಯ್ತು ನಿಮಗೆ? ಆಮ್ ಆದ್ಮಿ ಏನು ಮಾಡಿದ್ರು? ಇಡಿಸುಡಿ, ಅದೇ ಇಡಿಸುಡಿಯಲ್ಲಿ ಎಲ್ಲಿ ಹಾಕಿದ್ರು ನಿಮ್ಮನ್ನು? ಅದೇ ಪರಿಸ್ಥಿತಿ ನಿಮಗೆ ಆಗ್ತದೆ. ನಿಮ್ಮ ಕೈ ತುಂಡಾದ ಕೈ ಅದು ಮುಂದೆ ತುಂಡಾಗಿದೆ, ಇನ್ನು ನಿಮಗೆ ಆ ಯೋಗ್ಯತೆ ಇಲ್ಲ. ಈ ರೀತಿಯ ವ್ಯವಸ್ಥೆ ನೀವು ಮಾಡಬೇಡಿ. ಮುಂದಿನ ದಿವಸದಲ್ಲಿ ರಸ್ತೆಗಿಳಿದು ನಮಗೆ ಪ್ರತಿಭಟನೆಗೆ ಪರ್ಮಿಷನ್ ಕೊಡಬೇಕು ಅಂತ ನಾವು ಮನವಿ ಮಾಡ್ತೇವೆ. ಪೊಲೀಸ್ ಇಲಾಖೆಯವರು ನಮ್ಮ ಜೊತೆ ಸಹಕಾರ ಕೊಡ್ತಾ ಇದ್ದಾರೆ. ಒತ್ತಡಗಳಿದೆ, ಒತ್ತಡಗಳಿದೆ ಅವರಿಗೆ. ಆ ಪಾಪ ಏನ್ ಮಾಡೋದು? ಬಿಜೆಪಿ ಇರುವಾಗ ಬಿಜೆಪಿ ಒಟ್ಟಿಗೆ, ಕಾಂಗ್ರೆಸ್ ಇರುವಾಗ ಕಾಂಗ್ರೆಸ್ ಒಟ್ಟಿಗೆ, ಅನಿವಾರ್ಯ ಅವರ ಬದುಕು. ಆದ್ರೆ ಮುಂದಿನ ದಿವಸದಲ್ಲಿ ಅಧಿಕಾರಿಗಳಿಗೆ ಒತ್ತಡ ತಂದು ನೀವು ಕೊಡ ಇದ್ರೂ ಕೂಡ ನಾವು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮ ಸಂಘಟನೆ ಗೊತ್ತಿದೆ, ನಮ್ಮ ಶಾಸಕರಿದ್ದಾರೆ, ಅದರ ನೇತೃತ್ವದಲ್ಲಿ ಯಾವ ಕೇಸುಗಳಾಗಲಿ ಬೀದಿಗಿಳಿದು ಕೂಲಿ ಕಾರ್ಮಿಕರ ಜೊತೆ ನಿಲ್ತವೆ, ಕಾಂಟ್ರಾಕ್ಟರ್ದಾರರ ಜೊತೆ ನಿಲ್ತವೆ. ಇಡೀ ಸಮಾಜದ ಜೊತೆ ಬಿಜೆಪಿ ಕಾರ್ಯಕರ್ತರಿಗೆ ನಾವೆಲ್ಲರೂ ಕೂಡ ಮುಂಚೆ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥ ವಿಚಾರವನ್ನು ಈ ಸಂದರ್ಭ ಹೇಳ್ತಾ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಯಾಕೆಂತಂದ್ರೆ ಅವರಿಗೆ ಕಿವಿ ಇಲ್ಲ. ಕಿವಿ ಇಲ್ಲದಂತ ಅಂತ ವ್ಯಕ್ತಿಗಳಿಗೆ ಎಷ್ಟು ಹೇಳಿದ್ರು ಅವರಿಗೆ ಮುಟ್ಟುವುದಿಲ್ಲ. ಅಶೋಕ್ ಶೆಟ್ಟಿ, ಅಶೋಕ್ ರವರ ಬಗ್ಗೆ ಹೇಳಲಿಕ್ಕೆ ನನಗೆ ಬಾಕಿ ಆಯ್ತು, ಕೊನೆಗೆ ಅದು ಬೇರೆ ರೀತಿಗೆ ಹೋಯ್ತು. ಅಶೋಕ್ ರೈ ಅವರು sullia ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಕೆಲಸಕ್ಕೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವರ ಯೋಗ್ಯತೆಗೆ ಶಾಸಕರು ಪಟ್ಟಿ ಕೊಡುವುದಲ್ಲ, ನಾವು ಪಟ್ಟಿ ಕೊಡ್ತೇವೆ, ಒಂದು ಇಪ್ಪತ್ತೈದು ಮೂವತ್ತು ಪಟ್ಟಿ. ತಾಕತ್ತಿದ್ರೆ ಆ ಪಟ್ಟಿಯ ಆಧಾರದಲ್ಲಿ sullia ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತ ಅನುದಾನವನ್ನು ಬಿಡುಗಡೆ ಮಾಡಲಿ, ಅದು ಅವರ ತಾಕತ್ತು. ಅದು ಬಿಟ್ಟು ನಮ್ಮ ಶಾಸಕರು, ನಮ್ಮ ಸಂಸದರು ಕೊಡುವಂತ ಹಣದಲ್ಲಿ ನಾನು ಕೊಟ್ಟಿದ್ದೇನೆ ಅಂತ ಹೇಳಿಕೊಂಡು ಇವರ ಬೇಳೆ ಬೇಯಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಅಶೋಕ್ ರೈ ಅವರೇ, ಮುಂದಿನ ದಿವಸದಲ್ಲಿ sullia ಕ್ಕೆ ಬಂದಾಗ ದಿಗ್ಬಂಧನ ಹಾಕತಕ್ಕ ಹಾಕತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತೇವೆ. ನಿಮ್ಮ ತಾಕತ್ತು, ನಿಮ್ಮ ಒಳ್ಳೆಯ ಕೆಲಸ ಸಾಧ್ಯ ಇದ್ರೆ ಸಂಜೀವ ಮಠದವರು ಮಾಡಿ ಉಳಿದ ಕೆಲಸ ಉಂಟು, ಅದನ್ನು ಮಾಡಿ ತೋರಿಸಿ, ಅಲ್ಲೇ ಜನತಾ ವಿಶ್ವಾಸ ಗಳಿಸಿ. ಅದು ಮುಗಿಲಿ, ಐದು ವರ್ಷ ಬಿಡಿ, ನಾವು ಮೂವತ್ತೈದು ವರ್ಷ ಮಾಡಿ ನಮ್ಮ sullia ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಿಲ್ಲ.
ನೀವು ಐದು ವರ್ಷ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಅದನ್ನು ಮಾಡಿ ಮುಗಿಲಿ, ಮುಂದೆ ಐದು ವರ್ಷದಲ್ಲಿ ಮತ್ತೆ ಎಂ ಎಲ್ ಆಗಿ ಬನ್ನಿ, ಮತ್ತೆ ನಿಮಗೆ ನಾವು ಹೇಳ್ತೇವೆ ಯಾವ ರೀತಿ ಅಭಿವೃದ್ಧಿ ಆಗ್ಬೇಕಂತ. ಈ ತರದ ಸಣ್ಣ ಪುಟ್ಟ ವ್ಯವಸ್ಥೆಗಳ ಬಗ್ಗೆ ಕೈ ಹಾಕಿದ್ರೆ ಮುಂದಿನ ದಿವಸದಲ್ಲಿ ನಿಮಗೆ ಸರಿಯಾದಂತ ಪ್ರತ್ಯುತ್ತರವನ್ನು ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭ ಹೇಳ್ತಾ, ಮುಂದೆ ಪ್ರತ್ಯೇಕವಾಗಿರ್ತಕ್ಕಂಥ ವಿಚಾರವನ್ನು ಮಾಡ್ಲಿಕ್ಕೆ ತಯಾರಿದ್ದೇವೆ ನಾವು. ಯಾಕೆಂತಂದ್ರೆ ಮಾಧ್ಯಮದವರು ಇದ್ದಾರೆ, ಅವ್ರು ನೇರ ನೇರವಾಗಿ ಮಾತಾಡ್ತೇವೆ ನಾವು, ಯಾವ ಯಾರಿಗೆ ಹೆದರುವವರಲ್ಲ. ನಮ್ಮ ಪಾರ್ಟಿ, ನಮ್ಮ ವಿಚಾರಗಳು ಇಡೀ ದೇಶದಲ್ಲಿ ಇವತ್ತು ಮನ್ನಣೆ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ರು. ಒಬ್ಬ ಸ್ವಯಂ ಸೇವಕ, ನಿಮ್ಮ ಹಾಕಿರ್ತಕ್ಕಂಥ ಕೂಲಿ ಕಾರ್ಮಿಕ ರೀತಿಯಲ್ಲಿದ್ದಂಥ ಒಬ್ಬ ಚಾಯವಾಲ ಚಾಯವಾಲ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಹದಿನೈದು ವರ್ಷಗಳ ಕಾಲ ಕೆಲಸ ಮಾಡಿದ್ರು. ನಿರಂತರವಾಗಿ ಹದಿನೈದು ಹನ್ನೊಂದು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಚಿನ್ನದ ಬಟ್ಟಲಲ್ಲಿ ಊಟ ಮಾಡಿದಂತ ವ್ಯಕ್ತಿ ಬರಲಿಲ್ಲ, ಸಾಮಾನ್ಯ ನಮ್ಮ ಹಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಸ್ಥಾನಮಾನ ಕೊಟ್ಟಾಗ ಮಾತ್ರ ಜನರ ಕಳಕಳಿ, ಜನರ ಸಮಸ್ಯೆ ಅವರಿಗೆ ಅರಿವಾಗ್ತದೆ. ಆ ಮೂಲಕ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅತ್ಯುತ್ತಮವಾದಂತಹ ಕೆಲಸವನ್ನು ಮಾಡಿ, ಸ್ವಂತಕ್ಕೆ ಏನಿಲ್ಲ, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತು ಗಂಟೆ ಕೆಲಸ ಮಾಡಿ ದೇಶದ ಗೌರವವನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ನಮ್ಮ ನಮ್ಮ ಭಾಗದಲ್ಲಿ ನಮಗೆ ಸಾಧ್ಯ ಆದಷ್ಟು ನಮ್ಮ ಶಕ್ತಿಯನ್ನ ತುಂಬಿ ಜನರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಬೇಕು. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಕೂಲಿ ಕಾರ್ಮಿಕರು ತಮ್ಮ ಕೆಲಸವನ್ನು ಬಿಟ್ಟು ಕೂಲಿ ಕಾರ್ಮಿಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇವೆ. ನಿಮಗೆಲ್ಲರಿಗೂ ಕೂಡ ವೈಯಕ್ತಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ಇದೀಗ sullia ನಗರದಲ್ಲಿ ಭಾರಿ ರಿಯಾಯಿತಿಯ ಕೊಡುಗೆ. ನೇರವಾಗಿ ಗಾರ್ಮೆಂಟ್ಸ್ ಮುಖಾಂತರ ರಿಟೇಲ್ ಗ್ರಾಹಕರಿಗೆ ಅಪ್ ಟು ಎಂಬತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿಯ ಮಾರಾಟ. Banaras cotton silk, georgette, chiffon, Bengali cotton, crepe silk, Gadwal cotton, Poonam ಮತ್ತು ಇನ್ನು ಹಲವಾರು ರೀತಿಯ ಸೀರೆಗಳು ಲಭ್ಯವಿದೆ. ಕೇವಲ ನೂರ ಐವತ್ತು ರೂಪಾಯಿಗೆ ಮಾತ್ರ. ರು ಐನೂರ ಐವತ್ತರಿಂದ ಒಂಬೈನೂರ ಐವತ್ತರವರೆಗೆ ಮಾರಾಟವಾಗುವ ಬ್ರ್ಯಾಂಡೆಡ್ ಬಟ್ಟೆಗಳು ಕೇವಲ ರೂಪಾಯಿ ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿಗಳು ಮಾತ್ರ. Branded office wear, T shirt, night pant, acrylic collar T shirt, sport wear T shirt, loose neck T shirt, round neck T shirt, track pants, Rajasthani printed cotton kurti, Ahmedabad printed cotton kurti, cotton patch work kurti, ladies nighty, Patiala pant, leggings, palazzo pant, X L, double X L, triple X L T ಶರ್ಟ್ಗಳು ದೊರೆಯುತ್ತದೆ. Bra panties, slip, sports bra, cotton tights ದೊರೆಯುತ್ತದೆ. Jeans pant, cotton pant, formal pant, palazzo set ಕೇವಲ ನಾನೂರು ರೂಪಾಯಿಗಳು ಮಾತ್ರ. ಕೆಲವೇ ದಿನಗಳು ಮಾತ್ರ. ಇಂದೇ ಭೇಟಿ ನೀಡಿರಿ. ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣದ ಹಿಂಭಾಗ, sullia. ದೂರವಾಣಿ ಸಂಖ್ಯೆ nine double eight six eight five nine eight two three. sullia ದ ಜನತೆಗೆ ಸುವರ್ಣ ಅವಕಾಶ. ಇಂದೇ ಭೇಟಿ ನೀಡಿರಿ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿ, ಮೊಗರ್ಪಣೆ, ಹಳೆಗೇಟು, sullia. ಬುಕಿಂಗ್ ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.